ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಆಟೋ ಕನ್ನಡಿಗ ಏಕೆ
ಒಂದು ದಿನಕ್ಕೆ ಆದರೆ ಎಷ್ಟು ಆಗ್ತಿದೆ ಅಣ್ಣ ಇತ್ತಿ?
ಸಾವಿರ ಎಂಟುನೂರು ಹೇಳೋಕ್ಕಾಗಲ್ಲ,
ಹ್ಞೂ ಸೊ ನಿಮ್ಮ ಅಭಿಪ್ರಾಯ BIKE TAXI ಬಗ್ಗೆ?
ಆಟೋದವರೇ ಕಾರಣ, ಅದರಲ್ಲೇನು ಬೇರೆ ಮಾತೇ ಇಲ್ಲ. ಒನ್ ಟು ತ್ರಿಬಲ್ ಕೇಳೋದು, ಒನ್ ಟು ನಾಲ್ಕು ಪರ್ಸೆಂಟ್ ಕೇಳೋದು.
ಯಾರು ಇಲ್ಲಿ ಹೆಂಗಂದ್ರೆ
ಅಂದರೆ ಇವಾಗ ನಾನಿದ್ದೀನಿ ಯಲಹಂಕದಲ್ಲಿ, ಯಲಹಂಕದಿಂದ ಶಿವಾಜಿನಗರಕ್ಕೆ ಹೋಗ್ಬೇಕಂತಂದರೆ ಸಾವಿರ ರೂಪಾಯಿ ಕೇಳೋದು, ಆರುನೂರು ರೂಪಾಯಿ ಕೇಳೋದು, ಆ ರೀತಿ.
ಹೌದು. ಹ್ಞೂ ಹ್ಞೂ ಹೌದು ಹೌದು ಹೌದು.
ಇವಾಗ ನೀವೇನೋ ನೂರು ಇನ್ನೂರು ದುಡಿಯೋಕೆ ಬಂದಿದ್ದೀರಾ, ನಿಮ್ಮ ಜೀವಕ್ಕೆ ಹೆಚ್ಚು ಕಮ್ಮಿ ಆದರೆ ಯಾರ ಗತಿ? ಗೌರ್ಮೆಂಟ್ ಕಡೆಯಿಂದ ಅಪ್ರೂವಲ್ ಆದಮೇಲೆ ನೀವು ಮಾಡಿ, ನಾವು ಬೇಡ ಅನ್ನಲ್ಲ.
ಹ್ಞೂ
ಇವಾಗ ಇಲ್ಲಿ ಕೆಲವೊಬ್ರು ಏನಂತಂದ್ರಣ್ಣ, ಅದೇ ಅದೇ ಆ್ಯಪಲ್ಲಿ ದುಡಿಯೋದು, ಅದೇ ಆ್ಯಪಲ್ಲಿ ತಿನ್ನೋದು, ಅದೇ ಆ್ಯಪ್ಗೆ ಬೈಯೋದು.
ಅದನ್ನೇ ಬೈಯೋದು ಅದನ್ನೇ ಬೈಯೋದು.
ಬೆಳಕಲ್ಲಿ ಕಣ್ಣು ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಹಾಯ್ ಸ್ನೇಹಿತರೆ, welcome Namma Anveshane ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಶಂಕರ್. ಸೊ ಇವತ್ತು ಒಂದು ಅಪೂರ್ವ ಸಂಗಮ ಅಂತ ಹೇಳ್ಬೋದು. ಸೊ ಒಂಥರ ಚೆನ್ನಾಗಿರುತ್ತೆ ಒಂದು ಇಂಟರ್ವ್ಯೂ. ಸೊ ನಮ್ಮ ಜೊತೆಗಿರೋದು ಆಟೋ ಕನ್ನಡಿಗನ್ನ. ಸೊ ಇವ್ರನ್ನ ಇವತ್ತು ಇಂಟರ್ವ್ಯೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಮೊದಲನೇದಾಗಿ ಅವ್ರ ಪರಿಚಯನ ಅವರೇ ಮಾಡ್ಕೊಂತಾರೆ. ಸೊ ನಾ ಹಿಂಗೆ
ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಆಟೋ ಕನ್ನಡಿಗ ಎ ಕೆ ಅಜ್ಮಲ್ ಹುಸೇನ್ ಅಂತ ನನ್ನ ಹೆಸರು. ಚಿಕ್ಕದಾಗಿ ಆಟೋ ಓಡಿಸ್ಕೊಂಡು ಚಿಕ್ಕದಾಗಿ ಬ್ಲಾಗನ್ನೆಲ್ಲ ಮಾಡ್ತಾ ಇರ್ತೀನಿ. ನೀವು ನೀವು ನೋಡುತ್ತಿರ್ತೀರ ಅಷ್ಟೇ ನಮ್ಮ ಇಂಟ್ರೊಡಕ್ಷನ್.
ಚಿಕ್ಕದಾಗಿ ಓಕೆ. ಸೊ ಹೇಳಬೇಕು ಅಂದರೆ ಇವ್ರ ಪರಿಚಯ ಮಾಡಿಸ್ಕೊಳ್ಳೋ ಅವಶ್ಯಕತೆನೇ ಇಲ್ಲ. ಆಲ್ಮೋಸ್ಟ್ ಇತ್ತೀಚಿನ ದಿನಗಳಲ್ಲಂತೂ ತುಂಬ ಖುಷಿ ವಿಚಾರ. ಏನಕ್ಕೆ ಅಂದರೆ ಎಲ್ಲ ಕಡೆನೂ ಕಾಣಿಸ್ಕೊತಾರೆ. ಸೊ ಈಗ ಆರ್ ಸಿ ಬಿ ವಿಚಾರ ಆದಾಗಲಿ ಇಲ್ಲ ಫುಟ್ಬಾಲ್ದಾಗಲಿ, ಸೊ ನೀವು ಎಲ್ಲಿ ಎಲ್ಲಾದರೂ ನೋಡಿ ನಮ್ಮ ಅಣ್ಣವ್ರು ಇರ್ತಾರೆ. ಸೊ ಖುಷಿ ವಿಚಾರ ಏನಕ್ಕೆ ಅಂದರೆ ಲೈಕ್ ಎಲ್ಲೋ ಒಂದು ಮೂಲೆಯಿಂದ ಲೈಕ್ ಒಂದು ಇದರಿಂದ ಬಂದು ಒಂದಷ್ಟು ಕಷ್ಟ ಜೀವಿ ಕಷ್ಟ ಕೆಲಸ ಮಾಡಿಕೊಂಡು ಈ ಥರ ಒಂದು ಹೆಸರು ಮಾಡಬೇಕು ಅಂದರೆ ಅದ್ರ ಹಿಂದೆ ಅವ್ರು ಕಷ್ಟಪಟ್ಟಿರೋದು ಅವ್ರಿಗೆ ಗೊತ್ತಿರ್ತದೆ. ನಾವು ಹೇಳ್ಬೋದು ಅಷ್ಟೇ ಬಾಯಲ್ಲಿ, ಹಿಂಗೆ ಮಾಡಿದ್ರು ಹಿಂಗೆ ಸಾಧನೆ ಮಾಡಿದ್ರು ಹಂಗೆ ಹಿಂಗೆ ಅಂತ. ಅದು ನಾವು ಬಾಯಲ್ಲಿ ಹೇಳೋಕ್ಕಷ್ಟೇ ಈಸಿ, ಅದ್ರ ಹಿಂದೆ ಅವ್ರು ಕಷ್ಟ ಪಟ್ಟಿರೋದು ಅವ್ರಿಗೆ ಮಾತ್ರ ಗೊತ್ತಿರ್ತದೆ. ಸೊ ಮೊದಲನೇದಾಗಿ ಒಂದಷ್ಟು ನಿಮ್ಮನ್ನು ಕ್ವಶನ್ಸ್ನ ಕೇಳಬೇಕು ಅಂತ ರೆಡಿಯಾಗಿ ಬಂದಿದ್ದೀನಿ.
ಖಂಡಿತ
ಸೊ ಮೊದಲನೇದಾಗಿ ಇದು ಜಸ್ಟ್ ಫಸ್ಟೇ ಒಂದು ಗೈಡ್ಲೈನ್ಸ್ ಕೊಟ್ಬಿಡ್ತೀವಿ, ಯಾಕಂದರೆ ವಿಡಿಯೋ ಎಲ್ಲ ನೋಡಿರಲ್ಲ, ಅಲ್ಲಿ BIKE TAXI auto ಅಂತ ಆಗಿದ ತಕ್ಷಣನೇ ಕಮೆಂಟ್ಸ್ ಬಂದ್ಬಿಡ್ತದೆ. ಸೊ ಅದಕ್ಕೋಸ್ಕರ ಮೊದಲೇ ಹೇಳ್ಬಿಡ್ತೀವಿ, ಇದೊಂದು ಲೈಕ್ ಒಂದು ಇನ್ಫಾರ್ಮೇಷನ್ ವಿಡಿಯೋ. ಒಂದಷ್ಟು ಜನಕ್ಕೆ ಲೈಕ್ ಏನಂದರೆ ಒಂದು ತಪ್ಪು ತಿಳುವಳಿಕೆನೂ ಇರ್ತದೆ, ಮತ್ತು ನಾವು ತಿಳ್ಕೊಂಡಿರೋ ತಪ್ಪಾಗಿರುತ್ತೆ. ಒಂದಷ್ಟು ರೆಡಿ ಮಾಡ್ಕೊಂಬಂದಿದ್ದೀನಿ ನಮ್ಗಂತ ಬಂದಿರೋಂಥ ಕ್ವಶನ್ಸು ಕಮೆಂಟ್ಸಲ್ಲೆಲ್ಲ. ಸೊ ಅದನ್ನು ಅನ್ನ ಹತ್ರ ತಿಳ್ಕೊಳ್ಳೋಣ. ಅಣ್ಣ, ಮೊದಲನೇದಾಗಿ ಹೆಂಗಿದೆ ಆಟೋ ಬಿಸ್ನೆಸ್ ಇತ್ತೀಚಿನ ದಿನಗಳಲ್ಲಿ?
ಡಲ್ ಇದೆ ಅಣ್ಣ. ಬೆಳಗ್ಗೆ ಏಳು ಗಂಟೆ ಗಾಡಿ ಹತ್ತಬೇಕು, ಹತ್ತು ಗಂಟೆ ತನಕ ಡ್ಯೂಟಿ ಆದರೆ ಮಾಡ್ಕೋಬೇಕು, ಇಲ್ಲ ಅಂತಂದ್ರೆ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಹತ್ತು ಗಂಟೆ ಮೇಲೆ ಈ ರೀತಿ ಎಲ್ಲ ನೆರಳಿರುತ್ತೋ ಆ ಮರದ ಕೆಳಗಡೆ ಗಾಡಿ ಹಾಕ್ಕೊಂಡು ಮಲಗಬೇಕು.
ಹ್ಞೂ ಹ್ಞೂ ಅಂದರೆ ಲೈಕ್ ಒಂದು ದಿನಕ್ಕೆ ಆದರೆ ಎಷ್ಟು ಆಗ್ತಿದೆ ಅಣ್ಣ ಇತ್ತಿ?
ಸಾವಿರ ಎಂಟುನೂರು ಹೇಳೋಕ್ಕಾಗಲ್ಲ, ಹೆಚ್ಚು ಕಮ್ಮಿ ಆಗ್ತಾ ಇರುತ್ತೆ.
ಹ್ಞೂ ಒಂದು ದಿನಕ್ಕೆ.
ಹ್ಞೂ
ಸೊ ಮೊದಲಿಗೂ ಈಗೂ ಕಂಪ್ಯಾರಿಸನ್ ಮಾಡ್ಕೊಂಡ್ರೆ ಏನು ವ್ಯತ್ಯಾಸ ಇದೆ ಅಂತೀರಾ?
ಮೊದಲೆಲ್ಲ ಎರಡು ಎರಡೂವರೆ ಸಾವಿರ ಮೂರು ಸಾವಿರ ಮಾಡ್ತಿದ್ವಿ.
ಹ್ಞೂ ಹ್ಞೂ
ಆ ಬಿಸ್ನೆಸ್ ಇವಾಗಿಲ್ಲ. ಯಾಕಂತಂದರೆ ಒನ್ ಡ್ಯೂಟಿ ಆದಮೇಲೆ ಒಂದೊಂದು ಅವರ್ ಕಾಯಬೇಕು, ಆ ಪರಿಸ್ಥಿತಿ ಇವ ಇದೆ ಇವಾಗ ಸದ್ಯಕ್ಕೆ.
ಹ್ಞೂ ಹ್ಞೂ ಅಂದರೆ ಲೈಕ್ ಇತ್ತೀಚಿನ ದಿನಗಳಲ್ಲಿ ಈ ಥರ ಆಗ್ತಿದೆಯಾ ಇಲ್ಲ ಮುಂದೆ ಮುಂಚೆಯಿಂದನಾ?
ಇವಾಗ ಒಂದು ಎರಡು ಎರಡು ವರ್ಷದಿಂದ ಇದು ಸ್ಟಾರ್ಟ್ ಆಗಿದೆ ಪ್ರಾಬ್ಲಮ್.
ಓಕೆ, ಸೊ ಓಕೆ, ಮೊದಲು ಇನ್ನೊಂದು ಲೈಕ್ ಈ ಬೈಕ್ ಟ್ಯಾಕ್ಸಿ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಣ್ಣ? ಅಂದರೆ ಈಗ ಒಂದಷ್ಟು ಜನ ಹೇಳೋದು ಒಂದಷ್ಟು ಜನ ಹೇಳೋದು ಆಟೋ ಬಿಸ್ನೆಸ್ ಕಮ್ಮಿ ಆಗಿರೋದೇ ಬೈಕ್ ಟ್ಯಾಕ್ಸಿಯಿಂದ ಅಂತ.
ಬೈಕ್ ಟ್ಯಾಕ್ಸಿ ಹಾಂ
ಸೊ ಅದು ಇದೆ, ನಾನೇ ಹೇಳ್ತೀನಿ, ನಾನೊಬ್ಬ ಬೈಕ್ ಟ್ಯಾಕ್ಸಿ ಆಗಿನೂ ಇದೆ, ಅದೊಂದು ರೀಸನ್ ಇದೆ. ಬಟ್ ಖಂಡಿತವಾಗ್ಲೂ ಅದಕ್ಕೆ ಅಂತ ಹೇಳೋಕ್ಕಾಗಲ್ವಲ್ಲ. ಸೊ ನಿಮ್ಮ ಅಭಿಪ್ರಾಯ ಬೈಕ್ ಟ್ಯಾಕ್ಸಿ ಬಗ್ಗೆ?
ಫಿಫ್ಟಿ ಪರ್ಸೆಂಟ್ ಎಫೆಕ್ಟ್ ಆಗಿದೆ ನಮ್ಗೆ ಬೈಕ್ ಟ್ಯಾಕ್ಸಿಯಿಂದ, ಇಲ್ಲ ಅಂತಲ್ಲ.
ಬೈಕ್ ಟ್ಯಾಕ್ಸಿ ಹ್ಞೂ
ಬಟ್ ಬೈಕ್ ಟ್ಯಾಕ್ಸಿ ಬರೋಕ್ಕೆ ಕಾರಣನೂ ನಾವೇ,
ಓಕೆ,
ಆಟೋದವರೇ ಕಾರಣ, ಅದರಲ್ಲೇನು ಬೇರೆ ಮಾತೇ ಇಲ್ಲ.
ಯಾ ಯಾವ ರೀತಿ ಅಂತ ಅಂತ ಅಲ್ಲ, ನಮಗೂ ಗೊತ್ತಿದೆ, ಯಾಕಂದರೆ ನಮ್ಮ ಜನಕ್ಕೆ ಜನಕ್ಕೂ ಗೊತ್ತು ಏನಕ್ಕೆ ಹೆಂಗೆ ಅಂತ.
ನಿಮಗೂ ಗೊತ್ತು ಯಾವ ರೀತಿ
ಬಟ್ ಆದ್ರೂ ಯಾರು ಇಲ್ಲಿ ಹೆಂಗಂದ್ರೆ
ಒನ್ ಟು ತ್ರಿಬಲ್ ಕೇಳೋದು, ಒನ್ ಟು ನಾಲ್ಕು ಪರ್ಸೆಂಟ್ ಕೇಳೋದು. ಅಂದರೆ ಇವಾಗ ನಾನು ಇದ್ದೀನಿ ಯಲಹಂಕದಲ್ಲಿ, ಯಲಹಂಕದಿಂದ ಶಿವಾಜಿನಗರಕ್ಕೆ ಹೋಗ್ಬೇಕಂತಂದರೆ ಸಾವಿರ ರೂಪಾಯಿ ಕೇಳೋದು, ಆರುನೂರು ರೂಪಾಯಿ ಕೇಳೋದು, ಆ ರೀತಿ ಕೇಳಿದ್ರಿಂದನೇ ತುಂಬ ಜನ ಬೇರೆ ಕಡೆ ಶಿಫ್ಟ್ ಆದರು.
ಹೌದು ಹ್ಞೂ ಹ್ಞೂ ಹೌದು ಹೌದು ಬೇರೆ ಕಡೆ ಇದಾಗ್ತಾರೆ. ಈಗ ನನ್ನ ಅಭಿಪ್ರಾಯ ಆ್ಯಕ್ಚುಲಿ ಇದ್ರ ಬಗ್ಗೆ ಹೇಳೋದಾದ್ರೆ ಅಣ್ಣ, ಈಗ ಫಸ್ಟಿಗೆ ಬೈಕ್ ಟ್ಯಾಕ್ಸಿ ಬರೋಕ್ಕೆ ಮುಂಚೆ ಇದ್ದಿದ್ದು ಏನದು ಲೈಕ್ ಆಟೋನೇ ಇದ್ದಿದ್ದು.
ಹ್ಞೂ
ಆಟೋದಲ್ಲಿ ಕರೆಕ್ಟಾಗಿ ಅಮೌಂಟ್ ಇಸ್ಕೊಳ್ಳೋದಾಗಲಿ, ಇಲ್ಲ ಅಂದರೆ ಲೈಕ್ ದರ್ಪ ಮಾಡೋದಾಗಲಿ ಈ ಥರ ಇಲ್ಲ ಅಂದಿದ್ದಿದ್ರೆ ಇದೆಲ್ಲ ಬರ್ತಿರ್ಲಿಲ್ಲ ಅಲ್ವಾ?
ಖಂಡಿತ
ಆ್ಯಕ್ಚುಲಿ ತುಂಬ ಜನ ಪಬ್ಲಿಕ್ನ ನಾವು ಕೇಳಿದಾಗ ಅವ್ರು ಹೇಳೋದೇನಪ್ಪ ಅಂದರೆ, ನಾವು ಈಗ ಫಾರ್ ಎಕ್ಸಾಂಪಲ್ ಒಂದು ಎರಡು ಕಿಲೋಮೀಟ್ರ್ ಮೂರು ಕಿಲೋಮೀಟ್ರ್ ಹೋಗ್ಬೇಕು ಅಂತಿರ್ತೀವಿ, ನಲ್ವತ್ತು ರೂಪಾಯಿ ಐವತ್ತು ರೂಪಾಯಿ ಆಗೋ ಜಾಗದಲ್ಲಿ ಒಂದು ಹತ್ತು ರೂಪಾಯಿ ಎಕ್ಸ್ಟ್ರಾ ಅರವತ್ತು ರೂಪಾಯಿ ಕೇಳಿದ್ರು ಕೊಡ್ತೀವಿ. ನೂರು ನೂರೈವತ್ತು ಕೇಳಿದಾಗ ನಮಗೆ ಈ ಥರ ಹೋಗೋದು ಬೆಟ್ರು, ಇದು ರಿಸ್ಕ್ ಆದ್ರೂ ಇದ್ರಲ್ಲಿ ಹೋಗೋದೇ ಬೆಟ್ರು ಅನ್ಸ್ಬಿಡ್ತದೆ ಅಂತ ಜನ ಈ ಥರ ಹೇಳ್ತಾರೆ.
ಅದು ನಿಜಾನೇ.
ಓಕೆ, ಇನ್ನೊಂದೇನ, ಬೈಕ್ ಟ್ಯಾಕ್ಸಿ ಇಲ್ಲ ಅಂದರೆ ನಿಮಗೆ ಆಟೋ ಬಿಸ್ನೆಸ್ ಜಾಸ್ತಿ ಆಗುತ್ತಾ? ಈಗ ಒಂದಷ್ಟು ಜನ ಹೇಳೋದು, ಈಗ ನೀವೇ ಅಂದ್ರಿ ಫಿಫ್ಟಿ ಪರ್ಸೆಂಟ್ ಎಫೆಕ್ಟ್ ಆಗಿದೆ ಅಂತ. ಸೊ ಇತ್ತೀಚಿನ ದಿನಗಳಲ್ಲಿ ನಡೀತಿರೋಂಥ ಘಟನೆಗಳು ನಿಮಗೆ ಗೊತ್ತಿದೆ. ಲೈಕ್ ಕಂಪ್ಲೀಟ್ಲಿ ಇದು ಹೆಂಗಾಗ್ಬಿಟ್ಟಿದೆ ಅಂದರೆ, ಕೋಲು ಮುರಿಬಾರ್ದು ಹಾವು ಸಾಯ್ಬಾರ್ದು, ಈ ಥರ ನಾವೇ ಎಷ್ಟೋ ಸರಿ ನನ್ನ ವೀಡಿಯೋಗಳಲ್ಲಿ ಹೇಳ್ಬಿಟ್ಟಿದ್ದೀನಿ. ಒಂದು ಕಂಪ್ಲೀಟ್ಲಿ ಬೈಕ್ ಟ್ಯಾಕ್ಸಿ ಬ್ಯಾನ್ ಆಗಿಬಿಡ್ಬೇಕು, ಇಲ್ಲ ಅಂದರೆ ರನ್ ಮಾಡೋಕ್ಕಾದ್ರೂ ಬಿಟ್ಬಿಡ್ಬೇಕು. ಯಾಕಂದರೆ ನನ್ನ ಇಂಟೆನ್ಷನ್ ಏನಂದರೆ, ಈಗ ನೋಡಿ ಈ ಅರ್ಧಂಬರ್ಧ ಇರೋದು ಈ ಕಡೆ ನಿಮಗೂ ಎಫೆಕ್ಟ್ ಆಗ್ತಿದೆ, ಈ ಕಡೆ ನಮಗೂ ಎಫೆಕ್ಟ್ ಆಗ್ತಿದೆ.
ನಿಮಗೆ ಯಾವ ರೀತಿ ಎಫೆಕ್ಟ್ ಆಗಿದೆ ಅಂತ ಆಗ್ತಾ ಇದೆ ಅಂತ ನಾನು ನಿಮ್ಗೆ ಹೇಳ್ತೀನಿ ಒಂದು ಮಾತು.
ಹ್ಞೂ
ನನಗೆ ಆಲ್ಮೋಸ್ಟ್ ದಿನಕ್ಕೆ ಒಂದು ನೂರು ಇನ್ನೂರು ಮೆಸೇಜ್ ಬರ್ತಾನೆ ಇರ್ತವೆ.
ಹ್ಞೂ
ನನಗೆ ಅದರಲ್ಲಿ ಬೈಕ್ ಟ್ಯಾಕ್ಸಿಯವರು ತುಂಬ ಜನ ಆಕ್ಸಿಡೆಂಟ್ ಆಗಿ ಏನಾದರೂ ಒಂದು ಪ್ರಾಬ್ಲಮ್ ಆಗಿ ಸಿಚುವೇಷನಲ್ಲಿ ಇರೋವಂಥವ್ರು ನನಗೆ ತುಂಬ ಜನ ಮೆಸೇಜ್ ಮಾಡ್ತಾಯಿದ್ರು, ಇದ್ರ ಬಗ್ಗೆ ನೀವು ವೀಡಿಯೋ ಮಾಡಿ, ಇದ್ರ ಬಗ್ಗೆ ನೀವು ವೀಡಿಯೋ ಮಾಡಿ ಅಂತ.
ಹ್ಞೂ
ಲಾಸ್ಟ್ ಟೈಮ್ ಒಂದು ಮೆಸೇಜ್ ಕೇಳಿದೆ ನಾನು, ರ್ಯಾಪಿಡೋದಲ್ಲಿ ಒಂದು ವರ್ಕ್ ಮಾಡ್ತಾಯಿದ್ದೆ, ಆಕ್ಸಿಡೆಂಟ್ ಆಯಿತು, ಪ್ಯಾಸೆಂಜರ್ಗೆ ಏನೋ ಕಾಲು ಮುರಿತು, ಇವನಿಗೂ ಕೂಡ ಎಫೆಕ್ಟ್ ಆಗಿದೆ, ರೈಡರ್ಗೂ.
ಓಕೆ,
ರ್ಯಾಪಿಡೋದವ್ರು ಅವನಿಗೆ ರೆಸ್ಪಾನ್ಸ್ ಮಾಡ್ತಾಯಿಲ್ಲ.
ಹ್ಞೂ
ಇವಾಗ ಹೇಳಿ ಏನು ಮಾಡ್ತೀರಾ ನೀವು ಇಂಥ ಟೈಮಲ್ಲಿ?
ಈ ಥರ ಸಮಸ್ಯೆ ಆಗಿದೆ, ನಾನು ಇಲ್ಲ ಅಂತ ಹೇಳಲ್ಲ, ಆಗಿದ್ದಾವೆ.
ಇವಾಗ ನಿಮಗೆ ಏನಾದರೂ ಒಂದು ಅವ್ರು ಹೇಳ್ತಾರೆ ಇನ್ಶೂರೆನ್ಸ್ ಇದೆ, ಎಲ್ಲ ಇದೆ, ಬರೀ ಬೊಗಳೆ.
ಹೌದು ಬ ಹೌದು ಹೌದು
ಇವಾಗ ಪ್ಯಾಸೆಂಜರ್ಗೆ ಏನಾದರೂ ಜೀವ ಹಾನಿ ಆಯಿತು ಅಂತಂದರೆ ಯಾರ ಮೇಲೆ ಕಂಪ್ಲೇಂಟ್ ಆಗೋದು?
ರೈಡರ್ ಮೇಲೆ ಕಂಪ್ಲೇಂಟ್ ಆಗುತ್ತೆ.
ಇವಾಗ ಅವ್ನು ಲ್ಯಾಪ್ಸ್ ಆದ, ಅರ್ಧ ಅರ್ಧ ಬಾಡಿ ಏನೋ ಒಂದು ಆಯಿತು, ಅವ್ನ ಜೀವನ ಪೂರ್ತಿ ಮನೇಲಿ ಕೂತ್ಕೋಬೇಕು, ಅದನ್ನು ಯಾರು ನೋಡ್ಕೋತಾರೆ?
ಹೌದು, ನಾವೇ ಖಂಡಿತ ನಮ್ಮ ಮೇಲೇ ಅದು ಎಫೆಕ್ಟ್ ಆಗುತ್ತೆ, ಕೇಸ್ ಆಗುತ್ತೆ.
ಇವಾಗ ನೀವೇನೋ ದುಡಿಯೋ ಆಸೆಗೆ ಕೆಲವೊಬ್ರು ಏನು ದುಡಿಯೋಕ್ಕಂತಾನೆ ಬಂದಿದ್ದಾರೆ.
ಹ್ಞೂ ಹ್ಞೂ
ಇವಾಗ ಆಲ್ಮೋಸ್ಟು ಏನಾಗಿದೆ ಅಂತಂದರೆ, ನಾನು ಹೇಳ್ತೀನಿ, ಇಪ್ಪತ್ತೆಂಟು ರಾಜ್ಯದ ಬೈಕ್ಗಳು ಬೆಂಗಳೂರಲ್ಲಿದ್ದಾವೆ.
ಹ್ಞೂ ಹೌದು.
ಬೆಂಗಳೂರಲ್ಲಿ ಡೆಲ್ಲಿ ಗಾಡಿ ತೋರಿಸ್ತೀನಿ ನಿಮಗೆ, ಎಂ ಪಿ ಗಾಡಿ, ಯು ಪಿ ಗಾಡಿ, ಪಂಜಾಬ್ ಗಾಡಿ, ಮಹಾರಾಷ್ಟ್ರ ಗಾಡಿ, ತಮಿಳ್ನಾಡು ಗಾಡಿ, ಕೇರಳ ಗಾಡಿ, ಅದರಲ್ಲೆಲ್ಲ ರ್ಯಾಪಿಡೋ ಮಾಡ್ತಾ ಇದ್ದಾರೆ.
ಹ್ಞೂ
ಅದರಲ್ಲಿ ಮಾಡೋದ್ರಿಂದ ನಮ್ ನಮಗೂ ಹೊಡ್ತಾ ಇದೆ, ನಮ್ಗೆ ಬೇಜಾನ್ ಹೊಡ್ತಾ ಬಿದ್ದಿದೆ.
ಹ್ಞೂ
ಇವಾಗ ಏನಾಗಿದೆ ಅಂತಂದರೆ, ನೆಟ್ಟಿಗೆ ನಾವು ದುಡಿಯೋಕ್ಕೂ ಆಗ್ತಾಯಿಲ್ಲ, ಈ ಕಡೆ ನಮ್ಗೆ ಗ್ಯಾಸ್ ಕಾಸಿಗೂ ಅಮೌಂಟ್ ಅಡ್ಜಸ್ಟ್ ಆಗಲ್ಲ, ಆ ರೀತಿ ಪರಿಸ್ಥಿತಿಲಿದ್ದೀವಿ.
ಹ್ಞೂ
ಇವಾಗ ನೀವೇ ಒಬ್ಬರು ರೈಡರ್ ಆಗಿ ನಿಮಗೆ ಹೆಚ್ಚು ಕಮ್ಮಿ ಆಯಿತು, ತುಂಬ ಜನ ಹೇಳ್ತಾರೆ ಇನ್ಶೂರೆನ್ಸು ಅದು ಇದು ಇದು ಎಲ್ಲ ಇದೆ, ನಿಮಗೇನು ಗೊತ್ತು ಹಂಗೆ ಹಂಗೆ.
ಹ್ಞೂ ಹೌದು
ಇವಾಗ ನನಗೆ ನಾನು ತೋರಿಸ್ತಂದ್ರೆ ತೋರಿಸ್ತೀನಿ ನಾನು ಇವಾಗ ಮೆಸೇಜ್ ನಿಮಗೆ. ಪ್ರಾಬ್ಲಮ್ಗಳು ಆಗ್ತಾಯಿದ್ದಾವೆ, ಅದಕ್ಕೆ ಸೊಲ್ಯೂಷನ್ ಬೇಕಲ್ಲ. ಇವಾಗ ನೀವೇನೋ ನೂರು ಇನ್ನೂರು ದುಡಿಯೋಕೆ ಬಂದಿದ್ದೀರಾ, ನಿಮ್ಮ ಜೀವಕ್ಕೆ ಹೆಚ್ಚು ಕಮ್ಮಿ ಆದರೆ ಯಾರು ಗತಿ, ಯಾರು ತೊಗೋತಾರಪ್ಪ?
ಹೌದು.
ರ್ಯಾಪಿಡೋದೊಂದು ಬಂದು ತೊಗೋತಾನ?
ಅವ್ರು ಹೇಳ್ತಾರೆ ನಾವು ಇರ್ತೀವಿ, ನಮ್ಮ ನಿಮ್ಮ ಹಿಂದೆ ನಾವು ಇರ್ತೀವಿ ಅಂತ. ಅದು ಸತ್ಯ ಸತ್ಯ ಘಟನೆ ಅದು.
ಅಣ್ಣ ನಾನು ಓಪನ್ ಅಪ್ ಆಗಿ ನಾನು ನಾನು ನಿನ್ಗೆ ಓಪನ್ ಅಪ್ ಆಗಿ ಹೇಳ್ತೀನಿ.
ಹ್ಞೂ
ಇವಾಗ ನನ್ನ ಗಾಡೀಲಿ ನೀನು ಊಬರ, ಓಲಾ, ರ್ಯಾಪಿಡೋ ನಮ್ಮ ಆಯ್ತು ಯಾವುದೋ ಒಂದು ಬುಕ್ ಮಾಡಿದೆ, ಅದ್ರಲ್ಲಿ ನಾನು ಕರ್ಕೊಂಡು ಹೋಗ್ತೀನಿ, ಆಕ್ಸಿಡೆಂಟ್ ಆಯಿತು, ಯಾವ ಕಂಪ್ನಿನೂ ಬರಲ್ಲ, ನಾವೇ ನೋಡ್ಕೋಬೇಕು.
ಹ್ಞೂ ಹ್ಞೂ ಖಂಡಿತ ಅದು ನಾನು ಒಪ್ಕೊತೀನಿ. ಅಂದರೆ ಅವ್ರು ಹೇಳ್ಬೋದು, ನಾನು ಇರೋದು ಹೇಳ್ತೀನಿ, ನನಗೂ ಒಂದಷ್ಟು ಜನ ಪರಿಚಯ ಇರ್ಬೋದು, ಬಟ್ ಇರೋದೇ ರಿಯಾಲಿಟಿ ಹೇಳ್ಬೇಕು ಅಂದರೆ ಅವ್ರ ಹಿಂದೆ ಹೇಳ್ಬೋದು ನಾವು ಇದೀವಿ, ನಾವು ಆರಾಮಾಗಿರಿ, ನೀವು ನಾವು ಇದೀವಿ ಅಂತ.
ನಮ್ಮ ನಮ್ದು ಇನ್ಶೂರ್
ಬಟ್ ರಿಯಾಲಿಟಿಯಲ್ಲಿ ಆಗಿರೋರ್ನ ನೋಡಿದ್ದೀವಿ, ಒಂದಷ್ಟು ಜನ ನಾವು ಮುಂದೆ ಹೋಗಿ ಹೆಲ್ಪ್ ಮಾಡಿದ್ದೀವಿ. ಸೊ ಯಾವ ಕಂಪ್ನಿಯವರು ಕಂಪ್ನಿಯವರು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಹೇಳ್ತಾರೆ, ಈ ಥರ ಇರಬೇಕಿತ್ತು, ಆ ಥರ ಇದು ಅದು, ಹೆಲ್ಮೆಟ್ ಹಾಕಿಲ್ಲ ನೀನು, ಹೆಲ್ಮೆಟ್ ಹಾಕಬೇಕಾಗಿತ್ತು, ಅದಾದಮೇಲೆ ಲಾಗಿನಲ್ಲಿ ಇರಬೇಕು.
ಅಣ್ಣ ನೀನು ಎಲ್ಲ ಹಾಕ್ಕೊಂಡಿರು, ಏನಾದರೂ ಒಂದು ಸಿಚುವೇಶನ್ ಹೇಳಿ ಹೇಳ್ತಾರೆ, ನಿನಗೆ ಹೆಚ್ಚು ಕಮ್ಮಿ ಆಗಿ ನೀನು ಕೈ ಕೈಯೋ ಕಾಲೋ ಕಟ್ಟಾಗಿ ನೀನು ಮನೇಲಿ ಬಿತ್ಕೊಂಡ್ರೆ ನಿನ್ನ ಜ ಜೀವನದ ಜವಾಬ್ದಾರಿನ ಯಾರು ಹೊತ್ಕೋತಾರೆ?
ಹೌದು, ಖಂಡಿತ ಅದು ರೈಡರ್ಗೆ ಅದು ಆಗುತ್ತೆ.
ಅದೇ ಇವಾಗ ನಾವು ಏನು ಹೇಳ್ತಾ ಇದೀವಿ, ಕೊಟ್ಟರೆ ಕೊಡಿ, ಎಲ್ಲೋ ಬೋರ್ಡ್ ಕೊಡಿ, ಪರ್ಮಿಷನ್ ಕೊಡಿ, ನಾವು ಟ್ಯಾಕ್ಸ್ ನಾವು ಟ್ಯಾಕ್ಸ್ ಕಟ್ತೀವಿ.
ಹ್ಞೂ ಹ್ಞೂ ಹೌದು, ನಾವು ಅದೇ ಕೇಳ್ತಾ ಇರೋದು.
ಇವಾಗ ನೀನು ಒಂದು ಬೈಕ್ ತೊಗೋತೀಯ ಅಣ್ಣ, ಎಷ್ಟು ಅಣ್ಣ ನಿನ್ಗೆ ಬಿತ್ತು? ನೀನು ನಾರ್ಮಲ್ ಬೈಕ್, ಈ ಗಾಡಿಗೆ ನಾನು ಮೂರು ಮೂರು ಲಕ್ಷ ಐವತ್ತೈದು ಸಾವಿರ ಆನ್ ರೋಡ್ ಪ್ರೈಸ್ ಇದೆ, ಎಕ್ಸ್ ಶೋರೂಮ್ ಪ್ರೈಸು.
ಒಂದೂವರೆ ಲಕ್ಷ ಒಂದೂವರೆ ಲಕ್ಷ. ಹ್ಞೂ
ಇದು ನಾನು ಗಾಡಿ ತೊಗೊಂಡು ಬಂದರೆ ನಾಲ್ಕು ಲಕ್ಷ ರೂಪಾಯಿ ನನ್ಗೆ ಖರ್ಚಾಗುತ್ತೆ.
ಹ್ಞೂ
ಈ ನಾಲ್ಕು ಲಕ್ಷ ರೂಪಾಯಿಗೆ ನಾನು ಬಂಡವಾಳ ಏನೇನು ಹಾಕಿದ್ದೀನಿ, ಇನ್ಶೂರೆನ್ಸ್ ಕಟ್ಟಬೇಕು, ಹಾಂ ಪರ್ಮಿಟದ್ದು, ಈ ಎಲೆಕ್ಟ್ರಿಕ್ ಗಾಡಿಗಳಿಗೆ ಪರ್ಮಿಟ್ ಇಲ್ಲ, ಓಕೆ.
ಹ್ಞೂ ಹೌದು.
ಇನ್ನೊಂದು ಸಿ ಎನ್ ಜಿ ತೊಗೋತೀನಿ, ಅದಕ್ಕೆ ನಾನು ಪರ್ಮಿಟ್ ಕಟ್ಟಲೇಬೇಕು, ಪ್ರತಿಯೊಂದು ಡಾಕ್ಯುಮೆಂಟ್ ವೆರಿಫಿಕೇಷನ್ ನಾನು ಮಾಡಿಸ್ಲೇಬೇಕು.
ಹ್ಞೂ ಹೌದು
ಏನಾದರೂ ಒಂದು ಲ್ಯಾಪ್ಸ್ ಆಗಿದ್ರು ನಾನು ಹಿಡಿದ್ರೆ ಫೈನ್ ಹಾಕ್ತಾರೆ. ಇವಾಗ ನಿಮ್ಗೆ ಯಾರಣ್ಣ ಫೈನ್ ಹಾಕ್ತಾರೆ?
ಹೌದು,
ನೀವೇನೋ ಬರ್ತೀರಾ, ಹೆಲ್ಮೆಟ್ ಹಾಕ್ಕೊಂಡು ಕರ್ಕೊಂಡು ಹೋಗ್ಬಿಡ್ತೀರಾ, ಆದರೆ ಹಿಂದೆ ಕೂತಿರುವಂಥ ಪ್ಯಾಸೆಂಜರ್ಗೆ ಹೆಚ್ಚು ಕಮ್ಮಿ ಆದರೆ ಯಾರು ಗತಿ?
ಯಾರೂ ಹಾಕಲ್ಲ. ಹೌದು, ನಾವು ರೈಡರ್ ರೆಸ್ಪಾನ್ಸಿಬಿಲಿಟಿ ಆಗುತ್ತೆ.
ನಿಮಗೆ ಏನಾದರೂ ಹೆಚ್ಚು ಹಾಂ
ಹೌದು. ಸೊ ಇದನ್ನು ನಾನು ಎಷ್ಟೋ ಸರಿ ನಮ್ಮ ಹುಡುಗರಿಗೆ ಅದೇ ಹೇಳೋದು, ಆಫ್ ಹೆಲ್ಮೆಟ್ ಹಾಕ್ಕೊಂಡು ಇದು ಮಾಡ್ತಾರೆ. ಸೊ ಅದ್ರ ಹಿಂದೆ ಆಗುವಂತಹ ಪ್ರಾಬ್ಲಮ್ಸು ಯಾರಿಗೂ ಗೊತ್ತಾಗಲ್ಲ. ಸೊ ಇದೇ ಇದೆ. ಮತ್ತು ಇನ್ನೊಂದು ಲೈಕ್ ಎಲ್ಲ ಕ ಈ ಪ್ರಾಬ್ಲಮ್ಸ್ ಎಲ್ಲ ಕ ಗೌರ್ಮೆಂಟ್ ಅವ್ರಿಗೆ ಗೊತ್ತಿದೆ, ನೋಡ್ತಾ ಇದ್ದಾರೆ, ಆದರೆ ಅದನ್ನು ಯಾರೂ ಇದ್ರ ಬಗ್ಗೆ ರೆಸ್ಪಾನ್ಸಿಬಿಲಿಟಿ ತಗೊತಾ ಇಲ್ಲ. ಸೊ ಇದ್ರ ಬಗ್ಗೆ ನೀವೇನು ಹೇಳ್ತೀರಾ? ಯಾಕಂದರೆ ಇದು ಎಲ್ಲರಿಗೂ ಗೊತ್ತಿರೋದೆ, ಇದು ನನಗೂ ಗೊತ್ತಿರೋದೆ, ನಿಮಗೂ ಗೊತ್ತಿರೋದೆ, ಸೊ ಪ್ಯಾಸೆಂಜರ್ಗೂ ಗೊತ್ತಿರೋದೆ. ಆದ್ರೂ ಇದ್ರ ಬಗ್ಗೆ ಗೋ ಇದ್ರ ಬಗ್ಗೆ ಒಂದು ಎಚ್ಚರಿಕೆ ಏನಾದರೂ ಮಾಡಬೇಕು ಅಂದರೆ ಒಂದು ಗೌರ್ಮೆಂಟ್ ಅವ್ರು ತೊಗೊಬೇಕು. ಬಟ್ ಅವ್ರು ಸೈಲೆಂಟ್ ಆಗಿದ್ದಾರೆ.
ಇವಾಗ ಕ್ಯಾರೇಜ್ ಪರ್ಮಿಟ್ ಕೊಡ್ತೀನಿ ಅಂತ ಹೇಳಿದ್ದಾರೆ.
ಹ್ಞೂ
ಕ್ಯಾರೇಜ್ ಕ್ಯಾರೇಜ್ ಪರ್ಮಿಟ್ ಕೊಟ್ಟರೆ ನಿಮಗೂ ಉಪಯೋಗ ಆಗುತ್ತೆ.
ಹ್ಞೂ
ಅದರಿಂದ ಎಲ್ಲೋ ಬೋರ್ಡ್ ಗಾಡಿಗಳನ್ನು ನೀವು ತೊಗೋಬೇಕಾಗುತ್ತೆ.
ಓಕೆ.
ನೀವು ಕೂಡ ಇದನ್ನೇ ಮಾಡ್ಬೋದು, ಫುಲ್ ಟೈಮಾಗೆ ಮಾಡ್ಬೋದು.
ಹೌದು ಹೌದು.
ಇವತ್ತು ಇವಾಗೇನು ನೀವು ಪಾರ್ಟ್ ಟೈಮ್ ಮಾಡ್ತಾಯಿದ್ದೀರಾ, ಇದನ್ನು ಫುಲ್ ಟೈಮಾಗಿ ಮಾಡ್ಬೋದು.
ಹ್ಞೂ
ಗೌರ್ಮೆಂಟ್ ಕಡೆಯಿಂದ ಅಪ್ರೂವಲ್ ಆದಮೇಲೆ ನೀವು ಮಾಡಿ, ನಾವು ಬೇಡ ಅನ್ನಲ್ಲ.
ಹ್ಞೂ ಹ್ಞೂ
ಇವಾಗ ಸುಮ್ಮನೆ ಏನಂತಂದರೆ ವಿಡಿಯೋ ಮಾಡೋಕ್ಕೋಸ್ಕರ ಅಥವಾ ಆಟೋದವ್ರಿಗೆ ಕೋಪ ಬರ್ಸೋಕ್ಕೋಸ್ಕರ ಕೆಲವೊಬ್ರು ಮಾಡ್ತಾಯಿದ್ದಾರೆ. ನಾನು ನೋಡ್ತಾ ಇದ್ದೀನಿ, ನಾನು ಅದಕ್ಕೆ ಜಾಸ್ತಿ ರಿಯಾಕ್ಟ್ ಮಾಡೋಕ್ಕೆ ಹೋಗಲ್ಲ ಯಾವುದಕ್ಕೂ.
ಹ್ಞೂ ಹ್ಞೂ
ಆ ರೀತಿ ಮಾಡೋದ್ರಿಂದ ಇವಾಗ ನಾನು ದುಡಿಮೆನೇ ಇಲ್ಲ, ಫುಲ್ ಟೆನ್ಷನಲ್ಲಿ ಇದ್ದೀನಿ.
ಓಕೆ,
ಯಾರೋ ಬಂದು ನನ್ನ ಮುಂದೆ ಬಂದ್ಬಿಟ್ಟು ಚಮಕ್ ಕೊಟ್ಟ, ಏನೋ ಒಂದು ಮಾಡ್ದ, ಆಟೋದವ್ನು ಏನು ಮಾಡ್ತಾನೆ, ಕೋಪದಲ್ಲಿ ಜಗಳ ಮಾಡ್ತಾನೆ.
ಜಗಳ ಮಾಡ್ತಾನೆ. ಓಕೆ
ಯಾಕಂದ್ರೆ ನನ್ನ ದುಡಿಮೆ ಆಗ್ತಾಯಿಲ್ಲ, ನೀನು ನನ್ನ ಮುಂದೆ ಕಣ್ಣು ಮುಂದೆ ಬಂದ್ಬಿಟ್ಟು ದುಡ್ಕೊಂಡು ಹೋಗಿ.
ಅಣ್ಣ, ಆದ್ರೂ ನಾನೊಬ್ಬ ರೈಡರಾಗಿ ನಾನೊಬ್ಬ ಇವ್ ನಿಮ್ಮನ್ನು ಕೇಳೋದು ಅಂದರೆ, ನೀವು ಅಂದರೆ ಈಗ ನಿಮ್ಮ ಮುಂದೆ ಬರ್ತಾರೆ, ಪಿಕಪ್ ಮಾಡ್ತಾರೆ ಅಂತ. ಸೊ ಔಟ್ ಆಫ್ ಸಿಲೆಬಸ್ ಹೋಗ್ತಾ ಇದೆ ಇಂಟರ್ವ್ಯೂ, ಬಟ್ ಆದರೂ ಒಂದು ಮಾತು ಕೇಳಬೇಕು ನಿಮ್ಮನ್ನು. ಏನು ಗೊತ್ತಾ ಅಣ್ಣ, ಅಂದರೆ ನೀವು ರೈಡರ್ನ ಕೇಳೋದು ಜವಾಬ್ದಾರಿ ಕೇಳಬೇಕಣ್ಣ ನೀವು. ಅಂದರೆ ನೀವು ನಾನು ಹೇಳಿ ನಿಮಗೆ ಹೇಳ್ತಾ ಇಲ್ಲ, ಒಂದಷ್ಟು ಜನಕ್ಕೆ.
ಇಲ್ಲಿ ಇಲ್ಲಿ ಏನು ಗೊತ್ತಾ, ಇಲ್ಲೇನು ಗೊತ್ತಾ, ಐದು ಬೆರಳು ಸಮ ಇದೆಯಾ?
ಹ್ಞೂ ಇಲ್ಲ, ನಿಮ್ಮ ಎಲ್ಲರೂ ಹೌ ಇಲ್ಲ ಇಲ್ಲ
ಎಲ್ಲರೂ ಎಜುಕೇಟೆಡಾ? ಈ ಡ್ರೈವಿಂಗ್ ಸೀಟ್ ಮೇಲೆ ಕೂತಿರೋರು ಎಜುಕೇಟೆಡು ಇದ್ದಾರೆ, ಅನ್ಎಜುಕೇಟೆಡು ಇದ್ದಾರೆ.
ಅನ್ಎಜುಕೇಟೆಡ್ ಇದ್ದಾರೆ. ಹೌದು
ಇವಾಗ ಕಾನೂನು ಗೊತ್ತು ನನಗೆ, ಅದಕ್ಕೆ ನಾನು ಕೇಳೋಕ್ಕೆ ಹೋಗಲ್ಲ.
ಹೌದು ಹೌದು
ಇವಾಗ ಕೆಲವೊಬ್ರಿಗೆ ಏನೂ ಗೊತ್ತಿಲ್ಲ, ಕೋಪದಲ್ಲಿ ಏನೋ ಮಾಡೋಕ್ಕೆ ಹೋಗ್ಬಿಡ್ತಾರೆ.
ಮಾಡುತ್ತಾರೆ. ಹೌದು. ಬಟ್ ಆದರೆ ನಾನು ಹೇಳೋದೇನೆಂದರೆ, ಒಂದಷ್ಟು ಜನ ನೋಡಿ ಈಗ ಈ ಥರ ಏನು ಮಾಡ್ತಾರೆ ಅಣ್ಣ, ನನಗೆ ಗೊತ್ತಿರೋದು, ಯಾಕಂದರೆ ನಾನು ನಾನು ನಿಮ್ಗೆ ಆಮೇಲೆ ಹೇಳ್ತೀನಿ, ಒಂದಷ್ಟು ಗೊತ್ತಿದೆ ಇದ್ರ ಬಗ್ಗೆ ಎಲ್ಲ. ನಿಮ್ಮ ಈಗೇನು ನಮ್ಮ ಸಂಘಟನೆಗಳು ಈಗಿದ್ದಾರೆಲ್ಲ, ಸೊ ಇಂಥವರೆಲ್ಲ ಲೈಕ್ ಅಂಥವ್ರಿಗೆ ತಿಳಿಸಿ ಹೇಳ್ಬೋದಲ್ಲ, ತಿಳಿಸಿ ಹೇಳ್ಬೋದು.
ಅಣ್ಣ, ಇಲ್ಲಿ ಸಂಘಟನೆ ಸಂಘಟನೆಯವರು ತಿಳಿಸಿ ಹೇಳ್ತಾರೆ, ಕೆಲವೊಬ್ರು ಕೇಳೋರು ಇದ್ದಾರೆ, ಕೆಲವೊಬ್ರು ಕೇಳದೇ ಇರೋರು ಇದ್ದಾರೆ.
ಯಾಕಂದರೆ ಹ್ಞೂ ಹ್ಞೂ
ಕೆಲವೊಂದು ಸಂಘಟನೆಗಳು ಚೆನ್ನಾಗಿ ತಿಳಿಸ್ಕೊಟ್ಟು ಹೇಳ್ತಾರೆ, ನೋಡ್ರಪ್ಪ ಆ ರೀತಿ ಮಾಡಬೇಡಿ, ಅದು ಕಾನೂನು ಪ್ರಕಾರ ಸರಿಯಲ್ಲ, ತಪ್ಪಾಗುತ್ತೆ, ಆ ರೀತಿ ಮಾಡೋದ್ರಿಂದ ನಿಮಗೆ ಹೆಚ್ಚು ಕಮ್ಮಿ ಆಗುತ್ತೆ, ನಿಮ್ಮ ಮೇಲೆ ಕೇಸಾದರೆ ಯಾರು ಬರಬೇಕು?
ಹ್ಞೂ ತಪ್ಪಾಗುತ್ತೆ. ಹ್ಞೂ
ಸೊ ಅರ್ಥ ಮಾಡ್ಕೊಳ್ಳಿ, ಯಾರು ಆ ರೀತಿ ಮಾಡಬೇಡಿ ಅಂತ ಹೇಳೋ ತಿಳಿಸಿ ಹೇಳೋ ಸಂಘಟನೆ ಅಧ್ಯಕ್ಷರು ಇದ್ದಾರೆ.
ಹ್ಞೂ
ಕೆಲವೊಬ್ರು ಏ ಅದೇನಾಗುತ್ತೆ ಆಗಲಿ ಮಾಡೋಣ ಏನೋ ಎಂದು ಅಂದರೆ ಬಾಯಿ ಮಾತಲ್ಲಿ
ಅದೇ ಈಗ ಆ ಥರ ಹೇಳೋರಿಂದಾನೇ ಒಂದಷ್ಟು ಆಗ್ತಾ ಇರೋದು ಅಲ್ವಾ?
ಗೊತ್ತಿಲ್ಲ,
ಒಂದಷ್ಟು ಆಗ್ತಾ ಇರೋದು ಅದೇ ರೀಸನ್ನೇ. ಸೊ ಅದೆಲ್ಲರಿಗೂ ಗೊತ್ತಿದೆ.
ನನಗೆ ಗೊತ್ತಿಲ್ಲ, ಈ ಸಂಘಟನೆಗಳ ವಿಚಾರಕ್ಕೆ ನಾನು ಬರೋಲ್ಲ.
ಓಕೆ ಓಕೆ ಅದರಿಂದ ನಾವು ಅಷ್ಟು ದೂರ ಇರೋದು. ಯಾಕಂದರೆ ನೀವು ಹೇಳೋದು ನಿಜಾನೇ. ಯಾಕಂದರೆ ನಾವು ಒಳ್ಳೇದಕ್ಕೆ ಕೇಳಿದ್ರು ಅವ್ರು ಅದನ್ನ ತಿರ್ಸಿ ಬರ್ಸಿ ಮಾಡೋ ರೀತಿನೇ ಬೇರೆ.
ನನಗೆ ಹಾಕೊಂಡು ರುಬ್ತಾರಣ, ನಿಮ್ಗೆ ಗೊತ್ತಿಲ್ಲ.
ಓಕೆ
ಅದಕ್ಕೆ ನಾನು ಸಂಘಟನೆ ವಿಚಾರ ಆಗಲಿ, ಚಾಲಕರ ಬಗ್ಗೆ
ಹ್ಞೂ ಅಣ್ಣ, ನೀವು ಯಾವ ಸಂಘಟನೆಯಲ್ಲಿ ಇಲ್ವಾ?
ನಾನು ಯಾವ ಸಂಘಟನೆಯಲ್ಲೂ ಇಲ್ಲ.
ಯಾವ ಸಂಘಟನೆಗೆ ಸೇರಲ್ಲ, ಗುಂಪಿಗೆ ಸೇರಿಲ್ಲ ನಾವು. ಆರಾಮಾಗಿ ಡ್ಯೂಟಿ ಮಾಡೋಣ, ಮನೆ ಮನೆ ನೋಡ್ಕೊಳ್ಳೋಣ,
ಹೊರಗಡೆಯಿಂದ ಯಾರಿಗಾದ್ರೂ ನೋಡಿ, ಎಲ್ಲ ಸಂಘಟನೆಯವ್ರಿಗೂ ನಾನು ಸಹಕಾರ ಕೊಡ್ತೀನಿ.
ಸಹಕಾರ ಮಾಡ್ತೀರಾ. ಹ್ಞೂ
ಅಂದರೆ ಅವ್ರದ್ದೇನೇ ಫಂಕ್ಷನ್ ಇರಲಿ ಅಥವಾ ಏನೇ ಒಂದು ಒಳ್ಳೆ ಚಾಲಕರಿಗೆ ಉಪಯೋಗ ಆಗುವಂಥ ಕೆಲಸಗಳಿದ್ದರೆ ನಾನು ಹೋಗಿ ಸಪೋರ್ಟ್ ಮಾಡ್ತೀನಿ.
ಹ್ಞೂ ಹ್ಞೂ
ಬೇ ಬೇರೆ ಯಾವ ವಿಚಾರಕ್ಕೂ ನಾನು ಒಳಗಡೆ ಹೋಗಲ್ಲ, ಚಾಲಕರಿಗೋಸ್ಕರ ನಾನು ಮಾತಾಡೋದು ಇಲ್ಲ.
ಹ್ಞೂ ಹ್ಞೂ ಅಣ್ಣ, ಈಗ ನೀವು ಆಗಲೇ ಅಂದ್ರಿ ಈಗ ಬೈಕ್ ಟ್ಯಾಕ್ಸಿ ಬರ್ತಾರೆ, ನಮ್ಮ ಮುಂದೆ ಪಿಕಪ್ ಮಾಡ್ಕೊಂಡು ಹೋಗ್ತಾರೆ ಹಂಗೆ ಹಿಂಗೆ ಅಂತ. ಸೊ ನಂದೊಂದು ಕ್ವಶನ್ ಅಣ್ಣ, ಈಗ ಕರೆಕ್ಟಾಗಿ ನೀವು ಗ್ರಾಹಕರಿಗೆ ಮೀಟ್ರ್ ಹಾಕ್ಕೊಂಡು ಸರ್ವಿಸ್ ಕೊಡೋದಾಗಲಿ, ಅವ್ರ ಹತ್ರ ಚೆನ್ನಾಗಿ ಮಾತಾಡೋದಾಗಲಿ, ಚೆನ್ನಾಗಿ ನೀವೇ ನೋಡಿದಿರ ಒಂದಷ್ಟು ವಿಡಿಯೋಗಳೆಲ್ಲ ಇದಾಗಿದೆ.
ನಾನು ನಿಮಗೆ ಒಂದು ಮಾತು ಹೇಳ್ತೀನಿ.
ಹ್ಞೂ
ಬೆಂಗಳೂರಿಗೆ ಒಬ್ಬ ಪ್ರಯಾಣಿಕನಾಗಿ ನೀವೇ, ನಿಮ್ಮೂರು ಯಾವುದು?
ಕೋಲಾರ
ಕೋಲಾರಿಂದ ಬೆಂಗಳೂರಿಗೆ ಬಂದು ಇಳಿದ್ರಿ, ಫಸ್ಟ್ ಎಲ್ಲಿ ಇಳಿತೀರಾ?
ಮೆಜೆಸ್ಟಿಕ್ಕು
ಮೆಜೆಸ್ಟಿಕ್ ಇಳಿದ್ಮೇಲೆ ನಿಮ್ಗೆ ಅಲ್ಲೇ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ ಅಥವಾ ಅಥವಾ ಪ್ರತಿಯೊಂದು ಗಲ್ಲಿ ಗಲ್ಲಿಲೂ ಪ್ರತಿಯೊಂದು ರೋಡ್ ರೋಡಲ್ಲೂ ನಿಮ್ಗೆ ಈ ಪ್ರಾಬ್ಲಮ್ ಇದೆಯಾ?
ಸ್ಟಾರ್ಟಿಂಗೇ ಮೆಜೆಸ್ಟಿಕಲ್ಲೇ ಆಗೋದು ಈ ಥರ.
ಅಲ್ಲಿಂದನೇ ನೀವು ಏನು ತಿಳ್ಕೊತೀರಾ?
ಹ್ಞೂ ಅದೇ ರೀತಿ.
ಎಲ್ಲ ಆಟೋದವರು ಅದೇ ರೀತಿ, ಎಲ್ಲ ಆಟೋದವರು ದುಡ್ಡು ತಿನ್ನೋಕೆ ನಿಂತಿದ್ದಾರೆ, ಒಳ್ಳೆಯವರು ಇದ್ದಾರೆ.
ಹ್ಞೂ ಹ್ಞೂ ಇಲ್ಲ, ನಾನು ಹೇಳ್ತೀನಿ ಅಣ್ಣ, ಈಗ ನಾನು ನೀನು ನಂಬಲ್ಲ, ಇದೇ ಏರಿಯಾನೇ ಇವಾಗ ನಾವೇನು ಏರಿಯಾ ಇದೀವಿ, ಇದೇ ಏರಿಯಾದಲ್ಲಿ ನಮ್ಮ ಚಿಕ್ಕಪ್ಪವರು ಇದ್ದಾರೆ, ಅವರು ಆಟೋ ಡ್ರೈವರೇ.
ನಾನು ಓಪನ್ ಅಪ್ ಆಗಿ ಹೇಳ್ತೀನಿ. ಹ್ಞೂ
ಬಟ್ ಹೇಳ್ತಿದ್ದೀನಲ್ಲ, ನನ್ನ ಫ್ರೆಂಡ್ಸು ಇದ್ದಾರೆ, ನನ್ನ ನನ್ನ ಜೊತೆ ಸ್ವಿಗ್ಗಿ ಝೊಮ್ಯಾಟೊ ಮಾಡಿಕೊಂಡು ಆಟೋ ಮಾಡೋರು ಇದ್ದಾರೆ, ಚೆನ್ನಾಗಿ ಮಾತಾಡೋರು ಇರ್ತಾರೆ, ಇಲ್ಲ ಅನ್ನಲ್ಲ ಅಣ್ಣ. ಈಗ ಹೆಂಗಾಗಿದೆ ಅಂದರೆ ನೂರು ಜನದಲ್ಲಿ ಒಂದು ಅರವತ್ತು ಜನ ಒಂದು ಇದೆ, ಒಂದು ನಲ್ವತ್ತು ಜನ ಒಳ್ಳೆಯವ್ರು ಇದ್ದಾರೆ. ಈ ನಲ್ವತ್ತು ಜನ ಒಳ್ಳೆಯವ್ರಿಗೂ ಕೆಟ್ಟ ಹೆಸರೇ ಬರ್ತಾ ಇದೆ ಅಲ್ವಾ?
ನಿಜವಾಗ್ಲು. ಇವಾಗ ನೀವು ಹಿಂಗಂತೀರ, ಒಬ್ಬರು ಸೀನಿಯರು, ತುಂಬ ಜನ ಸೀನಿಯರ್ಸ್ ಇದ್ದಾರೆ.
ಹ್ಞೂ ನಾವೆಲ್ಲ ಹುಟ್ಟೇ ಇಲ್ಲ ಅವಾಗಿಂದ ಆಟೋ ಓಡಿಸೋರು ಇದ್ದಾರೆ.
ನಾನು ಚಿಕ್ಕವನು ಅವಾಗಿಂದ ಆಟೋ, ಹೌದು, ತುಂಬ ಜನ ಸೀನಿಯರ್ಸ್ ಇದ್ದಾರೆ.
ಹೌದು. ಹ್ಞೂ
ಏನಾಗಿದೆ ಅಂತಂದರೆ, ಲಾಸ್ಟ್ ಟೈಮ್ ಒಬ್ಬರು ಪಾಪ, ನಾನೇ ಹೇಳ್ತೀನಿ, ಇಲ್ಲೇ ಈ ರೈಲ್ವೆ ಗೇಟ್ ಇದೆಯಲ್ಲ, ಇಲ್ಲಿಂದ ಅಲ್ಲಿ ಪೋಸ್ಟ್ ಆಫೀಸ್ಗೆ ಹೋಗ್ಬೇಕಾಗಿತ್ತು.
ಹ್ಞೂ ಹ್ಞೂ
ಒಬ್ಬರು ಸೀನಿಯರು ಅಡ್ಡ ಹಾಕಿದ್ರು, ಬನ್ನಿ ಅಂತಂದೆ.
ಹ್ಞೂ
ನೋಡಪ್ಪ, ನನ್ನ ಹತ್ರ ಇಪ್ಪತ್ತೈದು ರೂಪಾಯಿ ಐತೆ, ನನ್ನ ಹತ್ರ ವಾಪಸ್ ಕಾಸಿಲ್ಲ, ನಾನು ಪೋಸ್ಟ್ ಆಫೀಸ್ಗೆ ಹೋಗ್ಬೇಕು, ಅಲ್ಲಿ ಕಾಸಿಸ್ಕೊಂಡು ಆಮೇಲೆ ಬರಬೇಕು ಅಂತ.
ಹ್ಞೂ ಹ್ಞೂ
ಇವಾಗ ನನಗೆ ಒಂಥರ ಅನ್ನಿಸ್ಬಿಡ್ತು, ಪಾಪ ಇಪ್ಪತ್ತೈದು ರೂಪಾಯಿ ಏನಕ್ಕೆ ಇಸ್ಕೋಬೇಕು.
ಹ್ಞೂ
ಅವ್ರನ್ನ ಬಿಟ್ಟೆ, ಸರಿ ಸರ್ ನೀವು ಹೋಗಿ, ಯಾಕಂದರೆ ಪೋಸ್ಟ್ ಆಫೀಸಲ್ಲಿ ಓಪನ್ ಆದರೆ ಸರಿ, ಓಪನ್ ಆಗಲಿಲ್ಲ ಅಂತ ಅವ್ರು ವಾಪಸ್ ನಡ್ಕೊಂಡು ಬರಬೇಕು.
ಕರೆಕ್ಟ್.
ಇರಲಿ ಬಿಡಿ ಸರ್, ನೆಕ್ಸ್ಟ್ ಟೈಮ್ ಸಿಕ್ಕಾಕ ಕೊಡಿ ಅಂತ ನಾನು ಬಿಟ್ಟೆ. ಅದನ್ನೇ ಒಂದು ವೀಡಿಯೋ ಮಾಡಿದೆ, ಹೇಳಿದೆ, ನೋಡ್ರಪ್ಪ ಈ ರೀತಿ ಸೀನಿಯರ್ಸ್ ಇರ್ತಾರೆ, ಅವ್ರ ಹತ್ರ ಅಮೌಂಟ್ ಇರಲ್ಲ, ಆ ಟೈಮಲ್ಲಿ ಒಂದು ಸರಿ ಫ್ರೀ ಬಿಟ್ಬಿಡಿ, ಏನಾಗಲ್ಲ.
ಓಕೆ.
ಕೆಲವೊಬ್ರು ನನಗೆ ಕಮೆಂಟ್ ಹೊಡೆದಿದ್ದು, ಓ ನಿನಗೇನೋ ವೀಡಿಯೋದಿಂದ ದುಡ್ಡು ಬರುತ್ತೆ ಅದಕ್ಕೆ ಹೇಳ್ತೀಯಾ, ನಮಗೆ ಯಾರು ಕೊಡ್ತಾರೆ.
ಹ್ಞೂ
ಒಂದು ಹೆಲ್ಪಿಂಗ್ ನೇಚರ್ ಅನ್ನೋದು ಇರಬೇಕು.
ಹೌದು.
ಅವರು ನನ್ನ ತಂದೆ ವಯಸ್ಸು, ನನ್ನ ತಾತನ ವಯಸ್ಸು, ಅವ್ರಿಗೆ ನಾನು ಹೆಲ್ಪ್ ಮಾಡೋಕೆ ನಾನು ಮಾಡಿದ್ದು.
ಹ್ಞೂ
ನಾನೇನು ನೀವು ದುಡ್ಡು ಇದು ಹಂಗೆ ಮಾಡಿ ಅಂತ ನಾನು ಮಾಡಿಲ್ಲ. ನೋಡ್ರಪ್ಪ, ಈ ರೀತಿ ಯಾರಾದರೂ ಪ್ರಾಬ್ಲಮಲ್ಲಿದ್ದಾಗ ಫ್ರೀಯಾಗಿ ಬಿಟ್ಬಿಡಿ. ನಾ ಯಾಕಂತಂದರೆ ನಾವೇ ಎಷ್ಟೋ ಸಾರಿ ನಾಲ್ಕರಿಂದ ಐದು ಕಿಲೋಮೀಟ್ರ್ ಖಾಲಿ ಬಂದಿದ್ದೀವಿ.
ಹೌದು, ಖಂಡಿತ ಆಗುತ್ತೆ ಆ ಥರ.
ಮೊನ್ನೆ ನಾನು ಇಲ್ಲಿಂದ ಎಲೆಕ್ಟ್ರಾನಿಕ್ ಸಿಟಿಗೆ ಹೋದೆ, ಖಾಲಿ ಹೋದೆ, ಏನೋ ಒಂದು ಕೆಲಸದ ಮೇಲೆ ಹೋಗ್ತಾ ಇದ್ದೆ, ಖಾಲಿ ಹೋದೆ, ಡ್ಯೂಟಿ ಆನ್ ಮಾಡ್ಕೊಂಡು ಹೋದೆ, ಆ ಕಡೆ ಡ್ಯೂಟಿ ಬೀಳಿಲ್ಲ.
ಹ್ಞೂ
ಮತ್ತು ಅಲ್ಲಿಂದ ಬರುವ ಬರುವಾಗ ಒಂದು ಎರಡು ಡ್ಯೂಟಿ ಮಾಡ್ಕೊಂಡು ಬಂದೆ ನಾನು. ಇವಾಗ ಖಾಲಿ ಹೋಗ್ತಾ ಇದೀವಿ ಅಂದಮೇಲೆ ಕರ್ಕೊಂಡು ಹೋಗಿ ಬಿಡೋದು ಏನು ನಮ್ಗೇನು ಇದಾಗತ್ತಾ?
ಹೌದು ಹೌದು. ನಮಗೆ ಒಂದು ಖುಷಿ ಏನು ಗೊತ್ತಾ ಅಣ್ಣ, ನಿಮ್ಮ ಜೊತೆ ಈಗ ನಾವು ಆರಾಮಾಗಿ ಮಾತಾಡೋಕ್ಕೆ ನೀವು ಒಂದಷ್ಟು ಬದಲಾವಣೆ ತರಬೇಕು ನಿಮ್ಮಲ್ಲಿ ಅಂತ ನೀವು ಪ್ರಯತ್ನ ಪಡ್ತಿದ್ದೀರಾ, ನಮ್ಗೆ ಅದು ಗೊತ್ತು, ತುಂಬ ಪ್ರಯತ್ನ ಪಡ್ತಿದ್ದೀರಾ. ಆದರೆ ಅದು ಯಶಸ್ ಯಶಸ್ವಿ ಆಗಲಿ ಅಂತ ನಾವು ನಮಗೂ ಅದು ಆಗುತ್ತೆ ಆಗಲ್ಲ.
ಆಗಲ್ಲ, ನಿಜವಾಗ್ಲೂ ಹೇಳ್ತೀನಿ, ಆಗಲ್ಲ. ಯಾಕಂತಂದರೆ ನಾನು ನಿಮ್ಗೊಂದು ಮಾತು ಹೇಳ್ತೀನಿ, ಈ ಲರ್ನ್ ಕನ್ನಡ ಕಾರ್ಡ್ಗಳನ್ನು ನಾನು ಮಾಡಿದ್ನಲ್ವಾ, ಇದರಿಂದ ನನಗೇನಾಯಿತು ಅಂತಂದರೆ, ಅಲ್ಲಿದೆ ಹಿಂದೆ, ನನಗೇನಾಯಿತು ಅಂತಂದರೆ ಹೆವಿ ಹೊಡೆತ ಬಿತ್ತು.
ಹೌದು ಹೌದು. ಹ್ಞೂ ಹ್ಞೂ
ಯಾವ ರೀತಿ ಈ ಕಾರ್ಡ್ಗಳನ್ನು ಮಾಡ್ಸೋಕ್ಕೆ ಒಂದು ಕಾರ್ಡಿಗೆ ಇಪ್ಪತ್ನಾಲ್ಕು ರೂಪಾಯಿ ಖರ್ಚಾಗುತ್ತೆ.
ಖಂಡಿತ.
ಯಾವ ಒಬ್ಬ ಸಂಘಟನೆಯವರು ನನಗೆ ಒಂದು ರೂಪಾಯಿ ಕೊಡಲಿಲ್ಲ.
ಓಕೆ.
ಆದರೆ ಸಂಘಟನೆಯವರು ಅಂದ ತಕ್ಷಣ ಎಲ್ಲ ಸಂಘಟನೆಯವರು ಅಂತಲ್ಲ, ನಮ್ಮ ಬೆಂಗಳೂರು ಆಟೋ ಸೇನೆ ಆಗಲಿ, ಮತ್ತು ನಮ್ಮ ಸ್ನೇಹಜೀವಿ ಸಂಘಟನೆಯವರಾಗಲಿ, ಅದನ್ನು ಡಿಸ್ಟ್ರಿಬ್ಯೂಟ್ ಮಾಡೋಕ್ಕೆ ನನಗೆ ತುಂಬ ಸಪೋರ್ಟ್ ಮಾಡಿದ್ರು.
ಹ್ಞೂ ಹ್ಞೂ ಓಕೆ.
ಹಾಂ, ಒಂದು ಮೂರು ಸಂಘಟನೆಯವರು.
ಹ್ಞೂ
ಉಳಿದ ಯಾವ ಸಂಘಟನೆಗಳು ಕೂಡ ನನಗೆ ಅಷ್ಟೊಂದು ರೆಸ್ಪಾನ್ಸ್ ಮಾಡಲಿಲ್ಲ.
ಹೌದು.
ಇವಾಗ ಈ ಇಪ್ಪತ್ನಾಲ್ಕು ರೂಪಾಯಿ ನಾನು ಎಲ್ಲಿಂದ ತರಬೇಕು? ಒಂದು ಕಾರ್ಡಿಗೆ ಇಪ್ಪತ್ನಾಲ್ಕು ರೂಪಾಯಿ ಅಂತಂದರೆ ಇವಾಗ ನಾನು ದುಡಿಮೆ ಮಾಡಿ ಅದಕ್ಕೆ ಹಾಕ್ಲಾ, ಅಥವಾ ಯಾವುದಾದ್ರೂ ಪ್ರಮೋಷನ್ ಮಾಡಿ?
ಹ್ಞೂ ಬದಲಾವಣೆ ಪ್ರಮೋಷನ್ ಮಾಡಿದ್ರೆ ಅಲ್ಲೂ ಮತ್ತೆ ಬರ್ತಾರಲ್ಲ ಅದಕ್ಕೂ.
ಈ ಒಂದೇ ನಿಮಿಷ ಪೂರ್ತಿ ಅದನ್ನೇ ಹೇಳ್ತೀನಿ.
ಹ್ಞೂ
ಇದೇ ರೀತಿ ಇರುವಾಗ ಒಂದು ಕಂಪನಿ ಬಂತು, ಅಗ್ರಿಗೇಟರ್ ಕಂಪನಿ, ಹತ್ತು ಸಾವಿರ ಕಾರ್ಡ್ಗಳನ್ನು ನಾವು ನಿಮ್ಗೆ ಡಿಸ್ಟ್ರಿಬ್ಯೂಟ್ ಮಾಡ್ಕೊಡ್ತೀವಿ, ನೀವೇನಿಲ್ಲ ಒಂದು ವೀಡಿಯೋ ಮಾಡಿಕೊಡ್ಬೇಕು ಅಂತ.
ಹ್ಞೂ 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 ಹ್ಞೂ
ಸರಿ ಅಂತ ನಾನು ವೀಡಿಯೋ ಮಾಡಿದೆ. ಅಂದರೆ ಅದರಲ್ಲಿ ಏನು ಆ ರೀತಿ ನಾನು ಹೊಸ ಅಪ್ಲಿಕೇಶನು ಡೌನ್ಲೋಡ್ ಮಾಡಿ ದುಡೀರಿ ಅಂತ ನಾನು ಏನೂ ಹೇಳಿಲ್ಲ.
ಖಂಡಿತ ನೋಡಿದ್ದೀನಿ ಅಣ್ಣ, ವೀಡಿಯೋ ನೋಡಿದ್ದೀನಿ.
ಹಾಂ, ಸಿಂಪಲಾಗಿ ನಾನು ಹೇಳಿದ್ದೇನು, ಪ್ಲಾಟ್ಫಾರ್ಮ್ ಫೀಸ್ ಕಮ್ಮಿ ಆಗಿದೆ, ಓಡಿಸೋರು ಓಡಿಸಿ.
ಅದಾದಮೇಲೆ ಆಗಿರೋಂಥ. ಹ್ಞೂ ಓಡಿಸ್ಬೋದು. ಹೌದು.
ಆ್ಯಕ್ಚುಲಿ ನಾನು ಹೇಳ್ಬೇಕಂತಂದರೆ ಆರೂವರೆ ಸಾವಿರ ಟ್ರಿಪ್ಪು ನಾನು ಅದರಲ್ಲೇ ಮಾಡಿದ್ದೀನಿ, ಅದರಲ್ಲೇ ನಾನು ಡ್ಯೂಟಿ ಮಾಡ್ತಾ ಇರೋದು.
ಹ್ಞೂ ಹೌದು.
ಇಲ್ಲಿ ಕೆಲವೊಬ್ರು ಏನಂತಂದ್ರಣ್ಣ, ಅದೇ ಅದೇ ಆ್ಯಪಲ್ಲಿ ದುಡಿಯೋದು, ಅದೇ ಆ್ಯಪಲ್ಲಿ ತಿನ್ನೋದು, ಅದೇ ಆ್ಯಪ್ಗೆ ಬೈಯೋದು.
ಅದನ್ನೇ ಬೈಯೋದು, ಅದನ್ನೇ ಬೈಯೋದು. ಹೌದು.
ಇದು ಎಲ್ಲರೂ ಎಲ್ಲರೂ ಅಂತಲ್ಲ, ಕೆಲವೊಬ್ರು.
ಕೆಲವರು ಕೆಲವರು ಅಣ್ಣ, ನಾನು ನನಗೂ ಅದು ತುಂಬ ಬೇಜಾರಿದೆ. ಯಾಕಂದರೆ ಅಣ್ಣ, ಅವರು ನಮಗೆ ಏನೇ ಅಗ್ರಿಗೇಟ್ ಕಂಪ್ನಿಯವ್ರು ನಮ್ಗೆ ಏನೇ ಏನೇ ತೊಂದರೆ ಮಾಡ್ತಿರ್ಬೋದು, ಏನೇ ಆಗಲಿ, ಬಟ್ ನಮ್ಗೊಂದು ದಾರಿ ತೋರಿಸಿದ್ದಾರೆ ಪ್ರೆಸೆಂಟ್ಗೆ.
ಅಣ್ಣ ನಾನು ಹೇಳ, ಇವಾಗ ಅನ್ನದ ತಟ್ಟೆ ಅನ್ನ ಬರ್ತೈತೆ, ಎಲ್ಲಿಂದ ಬರ್ತೈತೆ?
ಹೌದು ಹೌದು
ಅದು ಅದ್ರ ಅದರಲ್ಲಿ ದುಡಿತಾನೆ ಬರ್ತಾ ಇರೋದು ನಮಗೆ.
ಹೌದು.
ನಾನು ನಿಜವಾಗ್ಲೂ ಹೇಳ್ತೀನಿ, ನಾನು ಇವಾಗ ಮೀಟ್ರ್ ಹಾಕ್ತೀನಿ ಅಂತಂದ್ರೆ ಯಾರೂ ಬರಲ್ಲ. ತುಂಬ ಜನ ಹೇಳ್ತಾರೆ ಮೀಟ್ರ್ ಹಾಕಲ್ಲ ಮೀಟ್ರ್ ಹಾಕಲ್ಲ ಅಂತ.
ಹ್ಞೂ ಕರೆಕ್ಟು.
ಇವಾಗ ನಾನು ನಿಮ್ಗೆ ಓಪನ್ ಅಪ್ ಆಗಿ ಹೇಳ್ತೀನಿ, ಲಾಸ್ಟ್ ಟೈಮು ಎಲ್ಲಿ ಎಣ್ಣೂರು ಕ್ರಾಸಿಂದ ಇದು ರೇವಾ ಕಾಲೇಜು, ಅಲ್ಲಿಗೆ ಬಾಡಿಗೆ ಬಿಡಬೇಕಾಗಿತ್ತು.
ಹಾಂ, ಸಾತ್ನೂರು ಕಾಲೇಜ್. ಹಾಂ.
ಹಾಂ ಹಾಂ ಸಾತ್ನೂರು. ಅವರು ಎಷ್ಟಾಗುತ್ತೆ ಅಂದರು, ಹನ್ನೆರಡು ಕಿಲೋಮೀಟ್ರ್ ನೂರ ಎಂಬತ್ತು ರೂಪಾಯಿ ಆಗುತ್ತೆ ಅಂದರು.
ಹ್ಞೂ ಹ್ಞೂ
ಇಲ್ಲ ನೂರು ರೂಪಾಯಿ ಆದರೆ ಬರ್ತೀನಿ, ಬೇಡ ಮೀಟ್ರ್ ಹಾಕ್ತೀನಿ ಎಷ್ಟಾಗುತ್ತೆ ಅಷ್ಟು ಕೊಡಿ.
ಹ್ಞೂ
ಏ ಇಲ್ಲ ನಾನು ಬರಲ್ಲ, ಮೀಟ್ರ್ ಅಂದ್ರೂ ಎಷ್ಟಾಗುತ್ತೆ?
ಹ್ಞೂ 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 ಮೀಟ್ರ್ ಹಾಕೋರು ಜನ ಬರಲ್ಲ.
ಒಂದು ಕಿಲೋಮೀಟ್ರಿಗೆ ಹದಿನೈದು ರೂಪಾಯಿ, ಹನ್ನೆರಡು ಕಿಲೋಮೀಟ್ರ್ ನೂರ ಎಂಬತ್ತು ರೂಪಾಯಿ. ಇಲ್ಲ ಬರಲ್ಲ. ಏನು ಹೇಳಿದ್ದೀನಿ?
ಸರಿ.
ಆಯ್ತಪ್ಪ ಎಷ್ಟು ಕೊಡ್ತೀಯಾ?
ಹ್ಞೂ
ನೂರ ಎಪ್ಪತ್ತು ರೂಪಾಯಿ ಕೊಡ್ತೀನಿ. ಸರಿ ಬಾ, ಹತ್ತು ರೂಪಾಯಿ ನಂದು ಹೋಯ್ತು, ಪರವಾಗಿಲ್ಲ, ಕರ್ಕೊಂಡೋಗಿ ಬಿಟ್ಟೆ.
ಓಕೆ. ಬಟ್ ಆದರೆ ನಿಮ್ಮ ಪ್ರಯತ್ನ ನೀವು ಮಾಡ್ತಾಯಿದ್ರ ಅಣ್ಣ, ಆದಷ್ಟು ಇದೇ ಥರ ಪ್ರಯತ್ನ ಮಾಡ್ತಾಯಿರಿ. ಯಾಕಂದರೆ ಬದಲಾವಣೆ ಒಂದೇ ಸರಿ ಬರಲ್ಲ, ಹೋರಾಟ ಹೋರಾಟ ಹೋರಾಟಕ್ಕೆ ಬದಲಾವಣೆ. ಸೊ ಖಂಡಿತ ಆ ಬದಲಾವಣೆ ಬರಬೇಕು ಅಂತ ನಮಗೂ ಆಸೆ. ಯಾಕಂದರೆ ನಮಗೂ ನೋಡಿ ನೋಡಿ ಬೇಜಾರಾಗ್ಬಿಟ್ಟಿದೆ. ಮತ್ತು ಇನ್ನೊಂದು ಅಣ್ಣ, ನೀವೀಗ ಈಗ ಬಿಸ್ನೆಸ್ ಇಲ್ಲ ಅಂತ ಒಂದಷ್ಟು ವೀಡಿಯೋಗಳಾಗಲಿ ಯೂಟ್ಯೂಬ್ಸ್ ಆಗಲಿ ಎಲ್ಲ ಕಡೆ ರೇ ನಿಮ್ಮ ಆಟೋ ಚಾಲಕರು ಹೇಳ್ತಾರೆ ಬಿಸ್ನೆಸ್ ಇಲ್ಲ ಬಿಸ್ನೆಸ್ ಇಲ್ಲ ಬಿಸ್ನೆಸ್ ಇಲ್ಲ ಅಂತ. ಒಂದು ಪಾಯಿಂಟ್ ಆಫ್ ವ್ಯೂ ಹೇಳ್ಬೇಕು ಅಂದರೆ, ನಮ್ಮ ಆಗಲೇ ಹೇಳಿದೆ ನಿಮಗೆ, ನನ್ನ ಫ್ರೆಂಡ್ಸ್ ಒಂದಷ್ಟು ಜನ ಇದ್ದಾರಂತೆ. ಸೊ ಅವರು ಹೇಳಿದ್ದಾರೆ, ನಮ್ಮೂರ ನಮ್ಮ ಅಣ್ಣವರು ಇದ್ದಾರೆ, ಫಸ್ಟ್ ಆಗ್ತಿರೋ ಬಿಸ್ನೆಸ್ ಈಗ ಆಗ್ತಾ ಇಲ್ಲ ಅಂತ. ಅದಕ್ಕೆ ನಾನಾ ಕಾರಣಗಳಿದೆ, ಇದೆ ಅಂತ ಹೇಳೋಕ್ಕಾಗಲ್ಲ. ಹೌದು, ಬೈಕ್ ಟ್ಯಾಕ್ಸಿ ಒಂದು ಪರ್ಸೆಂಟ್ ಕಾರಣ ಇದೆ, ಬಟ್ ಅದ್ರ ಜೊತೆಗೆ ಇನ್ನೂ ಒಂದಷ್ಟಿದೆ.
ಇದಾವೆ
ಫ್ರೀ ಬಸ್ ಆಗಿರ್ಬೋದು, ಮೆಟ್ರೋ ಆಗಿರ್ಬೋದು, ಈ ಥರ ಬೇರೆ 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 ಇದ್ದಾವೆ.
ಇವಾಗ ಏನಂತ
ಆದರೆ ನಂದೊಂದು ಕ್ವಶನ್ ಏನಂದರೆ, ಬಟ್ ನೀವು ನಾನು ನೋಡ್ತೀನಿ ದಿನಕ್ಕೆ ಒಂದು ಐದರಿಂದ ಹತ್ತು ಗಾಡಿ ಫೀಲ್ಡಿಗೆ ಬರ್ತಾನೆ ಇರ್ತವೆ, ಹೊಸ ಗಾಡಿಗಳು.
ಐದು ಹತ್ತು
ಐದು ಹತ್ತು ಇನ್ನೂ ಜಾಸ್ತಿನೇ ಬರ್ತದೆ ನನ್ನ ಪ್ರಕಾರ.
ನಾನು ನಿಮಗೆ ಹೇಳ್ತೀನಿ, ಜಸ್ಟ್ ಶೋರೂಮ್ ಅಡ್ರೆಸ್ ಕೊಡ್ತೀನಿ, ಗೊರಗುಂಟೆಪಾಳ್ಯದಲ್ಲಿ ಹೋಗಿ ನಿಂತ್ಕೊಳ್ಳಿ, ಆ ಸಿಗ್ನಲಲ್ಲೇ ನಿಂತ್ಕೊಳ್ಳಿ.
ಹ್ಞೂ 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 ತುಂಬ ಇನ್ನು ನಾನು ಒಂದು ಅಂದಾಜಾಗಿ ಹೇಳಿದಷ್ಟೇ ನನ್ನ ಪ್ರಕಾರ.
ಎಷ್ಟು ಆಟೋಗಳು ಹೊರಗಡೆ ಬರ್ತವೆ ನೀವೇ ನೋಡಿ. ಆಟೋಗಳು ಬರ್ತಾ ಇದ್ದಾವೆ. ಯಾವ ಯಾವ ರೀತಿ ಅಂತಂದರೆ, ಹೊಸದಾಗಿ ಇವಾಗ ಹಳೆ ಗಾಡಿ ಇರುತ್ತೆ, ಏನೋ ಒಂದು ಸಾಲ ಮಾಡಿರ್ತಾರೆ, ಚೀಟಿ ಏನಾದರೂ ಇರುತ್ತೆ.
ಹಾಂ. ಹ್ಞೂ ಹ್ಞೂ
ನಾನು ಸುಳ್ಳು ಹೇಳಲ್ಲ, ನಮ್ಮದು ಸಾಲ ಇದೆ, ಎಲ್ಲ ಇದೆ.
ಹ್ಞೂ
ನಾನು ಗಾ ಹೊಸ ಗಾಡಿ ಹಾಕಿದ್ದು ಚೀಟಿ ಎತ್ತೀನಿ.
ಹ್ಞೂ ಹ್ಞೂ
ಇವಾಗ ತುಂಬ ಜನ ಚೀಟಿ ಹಾಕ್ತಾರೆ. ಆ ಚೀಟಿ ಎತ್ತ ತಕ್ಷಣ ಹೊಸ ಗಾಡಿ ತೊಗೋಬೇಕಂತ ಆಸೆ ಇಟ್ಕೊಂಡು ಕೂತಿರ್ತಾರೆ.
ಹ್ಞೂ
ಅಂಥವ್ರು ಹೊಸ ಗಾಡಿನ ತೊಗೋತಾ ಇದ್ದಾರೆ. ಮತ್ತು ಕೆಲವೊಬ್ಬರು ಹೊಸದಾಗಿ ಆಟೋ ಫೀಲ್ಡಿಗೆ ಬರ್ತಾ ಇದ್ದಾರೆ, ಅವರು ಹೊಸ ಆಟೋಗಳನ್ನು ತೊಗೋತಾ ಇದ್ದಾರೆ.
ಹ್ಞೂ
ಆ ರೀತಿ
ಓಕೆ. ಬಟ್ ಒಟ್ಟಿನಲ್ಲಿ ಫೀಲ್ಡಿಗೆ ಬರ್ತಾ ಇದ್ದಾವೆ, ಹೊಸ ಗಾಡಿ ಅಂತೂ ಬರ್ತಾ ಇದ್ದಾವೆ. ಸೊ ಬಟ್ ಆದರೆ ನನಗೆ ಗೊತ್ತಿರೋ ಇನ್ಫಾರ್ಮೇಷನ್ ಪ್ರಕಾರ ಬೆಂಗಳೂರಲ್ಲಿ ಇಷ್ಟು ಅಟೋಸ್ ಅಷ್ಟೇ ವ್ಯಾಲಿಡ್ ಅಲ್ವಾ?
ಪರ್ಮಿಟ್ ಕೊಡ್ತಾರೆ, ಮುಂದೆ ಪರ್ಮಿಟ್ ಕೊಡ್ತಾರೆ, ಎಕ್ಸ್ಟೆಂಡ್ ಆಗುತ್ತೆ.
ಪರ್ಮಿಟು ಎಕ್ಸ್ಟೆಂಡ್ ಆಗುತ್ತೆ ಪರ್ಮಿಟು. ಓಕೆ, ಈಗ ಪ್ರೆಸೆಂಟ್ ಎಷ್ಟಿದೆ
ಈ ಯಾವ ರೀತಿ ಅಂತಂದರೆ ಇವಾಗ ಆಲ್ಮೋಸ್ಟು ಬೆಂಗಳೂರಲ್ಲಿ ಮೂರು ಲಕ್ಷ ಆಟೋಗಳಿದ್ದಾವೆ ಪ್ರೆಸೆಂಟು.
ಪ್ರೆಸೆಂಟ್ ಈಗ? ಓಕೆ,
ಇವಾಗ ಅದನ್ನು ಪರ್ಮಿಟ್ ಎಕ್ಸ್ಟೆಂಡ್ ಮಾಡ್ತಾರೆ. ಒಂದು ಲಕ್ಷ ಐವತ್ತೈದು ಸ ಫಸ್ಟು ಎಷ್ಟು ಕೊಟ್ಟಿದ್ರೋ ಗೊತ್ತಿಲ್ಲ, ಒಂದು ಲಕ್ಷ ಐವತ್ತೈದು ಸಾ ಐವತ್ತು ಸಾವಿರ ಆಟೋಗಳಿಗೆ ಪರ್ಮಿಟ್ ಕೊಡ್ತಾ ಇದ್ದಾರೆ ಅಂತ ಕೇಳ್ಪಟ್ಟಿದ್ದೆ.
ಹಾಂ, ಓಕೆ.
ಇವಾಗ ಇನ್ನೂ ಎಷ್ಟು ಆಟೋ ಬಂದಿದ್ದಾವೆ ನನಗೂ ಗೊತ್ತಿಲ್ಲ.
ಅದು ಇನ್ನೂ ಜಾಸ್ತಿನೇ ಇದೆ ನಾನು ನೋಡ್ದಂಗೆ, ಇನ್ನೂ ಜಾಸ್ತಿನೇ ಇದ್ದಾವೆ.
ನಾಲ್ಕು ಲಕ್ಷ ಆಟೋಗಳಿದ್ದಾವೆ.
ಸೊ ಅದು ಅದು ಒಂದು ಸ್ವಲ್ಪ ಎಫೆಕ್ಟ್ ಅಲ್ವಾ?
ಎಫೆಕ್ಟ್ ಅನ್ನೋದಕ್ಕಿಂತ ಇವಾಗ ಹೆಂಗಂತಂದರೆ ಬೆಂಗಳೂರು ಬೆಳೀತಾ ಇದೆ.
ಒಂದು ಒಂದು ಪರ್ಸೆಂಟು. ಹೌದು, ಒಪ್ಕೋತೀವಿ.
ಇವಾಗ ಮೊದಲೇನಿತ್ತು, ಹೆಬ್ಬಾಳ ತನಕ ಬೆಂಗಳೂರಿತ್ತು, ಹೆಬ್ಬಾಳ ಆಯಿತು, ಯಲಹಂಕ ತನಕ ಬಂತು.
ಹೌದು,
ಇವಾಗ ಯಲಹಂಕದಿಂದ ಸೀದಾ ಏರ್ಪೋರ್ಟ್ ಸಮೀಪ ತನಕ ಬೆಂಗಳೂರು ಬೆಳೆದಿದೆ.
ಏರ್ ದೇವನಹಳ್ಳಿವರೆಗೂ ಬೆಂಗಳೂರು ಈಗ ಹೇಳ್ಬೇಕು ಅಂದರೆ.
ಇವಾಗ ಎರಡು ಸಾವಿರದ ಹನ್ನೆರಡರಲ್ಲಿ ಇದ್ದಂಥ ಬೆಂಗಳೂರಿಗೂ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿರೋ ಬೆಂಗಳೂರಿಗೂ ಡಿಫ್ರೆನ್ಸ್ ಏನು?
ಹ್ಞೂ ಹ್ಞೂ ಹೌದು,
ಬೆಳೀತಾ ಇದೆ. ಬೆಳೀತಾ ಇದ್ದಂಗೆ ಆ ಸಿಟಿ ಎಕ್ಸ್ಟೆಂಡ್ ಆಗ್ತಿದ್ದಂಗೆ ಎಲ್ಲನೂ ಸಾರಿಗೆ ವ್ಯವಸ್ಥೆನೂ ದೊಡ್ಡದಾಗ್ತಾ ಹೋಗುತ್ತೆ. ಅದ್ರ ತಕ್ಕಂಗೆ ಇದಾಗುತ್ತೆ, ಬೆಳೀತಾ ಹೋಗುತ್ತೆ.
ಬೆಳೀತಾ ಹೋಗ್ತಾ ಇರ್ತದೆ. ಬಟ್ ಆದರೆ ಬಿಸ್ನೆಸ್ ಕಮ್ಮಿ ಆಗೋದಕ್ಕೆ ಅದೊಂದು ಪಾಯಿಂಟ್ ಇದೆ ಅಲ್ವಾ?
ಇವಾಗ ಹೆಂಗಂತಂದರೆ ಮೊದಲೆಲ್ಲ ಆಟೋಗಳು ಕಮ್ಮಿ ಇದ್ದು ಆಗ್ತಾಯಿತ್ತು, ಮತ್ತು ಬೈಕ್ ಟ್ಯಾಕ್ಸಿ ಬಂತು.
ಹ್ಞೂ ಹ್ಞೂ
ಅಂದರೆ ಇವಾಗ ಪ್ಯಾಸೆಂಜರ್ಗೆ ನಾಲ್ಕರಿಂದ ಐದು ಆಪ್ಷನ್ ಇದಾವೆ.
ಹ್ಞೂ
ಆಟೋನೂ ಇದೆ, ಕಾರ್ ಇದೆ, ಬೈಕ್ ಇದೆ.
ಬೈಕ್ ಇದೆ, ಮೆಟ್ರೋ ಇದೆ, ಬಸ್ ಇದೆ, ಬಸ್ ಇದೆ.
ಇವಾಗ ನೆಕ್ಸ್ಟು ಮೆಟ್ರೋನೂ ಇದೆ, ಬಸ್ ಇದೆ. ಇವಾಗ ಮೆಟ್ರೋ ಆದಷ್ಟು ನಮ್ಗೆ ಹೊಡೆತ ಬೀಳ್ತಾನೆ ಇರುತ್ತೆ.
ಹ್ಞೂ
ಇವಾಗ ಓಪನ್ ಅಪ್ ಆಗಿ ಹೇಳ್ತೀನಿ, ಫಸ್ಟ್ ಇಲ್ಲಿಂದ ನಾನು ಕಾಡುಗುಡಿಗೆ ಹೋಗ್ತಿದ್ದೆ ಬಾಡಿಗೆ, ಇವಾಗ ಇಲ್ಲಿಂದ ಟಿನ್ ಫ್ಯಾಕ್ಟ್ರಿಗೆ ಹೋಗ್ತಾ ಇದ್ದೀನಿ ಮೆಟ್ರೋಯಿಂದ.
ಹ್ಞೂ ಹ್ಞೂ
ಇವಾಗ ಮೆಟ್ರೋ ಏನಾದರೂ ಬಂತಂದ್ರೆ ಇಲ್ಲಿಂದ ನಾನು ನಾಗವಾರಗೆ ಹೋಗ್ತೀನಿ. ಅಂದರೆ ಲಾಂಗ್ ಡ್ಯೂಟಿ ಕಟ್ ಆಗುತ್ತೆ, ಲಾಂಗ್ ಡ್ಯೂಟಿ ಕಟ್ ಆಗಿಬಿಡುತ್ತೆ.
ಶಾರ್ಟ್ ಆಗ್ತಾ ಹೋಗ್ತಾ ಇದೆ, ಶಾರ್ಟ್. ಹ್ಞೂ
ಇವಾಗ ಮೊದಲೆಲ್ಲ ಒಂದೇ ಬಾಡಿಗೆ ಆರುನೂರು ರೂಪಾಯಿ ಐನೂರು ರೂಪಾಯಿ ಬಾಡಿಗೆ ಬರ್ತಿತ್ತು ನನಗೆ.
ಹ್ಞೂ
ಇಲ್ಲಿಂದ ಸೀದಾ ಕಾಡುಗುಡಿ, ಎಲ್ಲಿಂದ ಯಲಹಂಕದಿಂದ, ಇದು ಜಕ್ಕೂರು, ಯಲಹಂಕದಿಂದ ಕಾಡುಗುಡಿಗೆ ಆಲ್ಮೋಸ್ಟ್ ಐನೂರು ರೂಪಾಯಿ ಬೀಳೋದು, ಮೂವತ್ತು ಕಿಲೋಮೀಟ್ರ್.
ಈಗೆಲ್ಲ ಲಾಂಗ್ ಡ್ಯೂಟಿಗಳು ಬರೋದೇ ಕಮ್ಮಿ.
ಲಾಂಗ್ ಡ್ಯೂಟಿ ನೀವು ಮರ್ತೇ ಬಿಡಿ, ಹೊಡೆದ್ರೆ ಲೋಕಲ್ ಹೊಡಿಬೇಕು.
ಹ್ಞೂ
ಲಾಂಗ್ ಹೊಡಿತೀನಿ ಅಂತಂದರೆ ಸಿಕ್ಕಿದ ಶಿವ ಅಂದ್ಕೊಂಡು ಹೋಗ್ತಾ ಇರ್ಬೇಕು.
ಓಕೆ.